ಹಾಂ ಸರ್ ನಮಸ್ತೆ ಸರ್, ತಮ್ಮ ಹೆಸರು ಹೇಳಿ ಸರ್.
ಸರ್ ನಮಸ್ತೆ. ನಾವು ಮರಟಿಕಪ್ಪಲು ಗ್ರಾಮದ ಕಡಿಪುಡಿ ಮಗಣೇಗೌಡರು ಅಂತೇಳಿ ನಮ್ಮ ತಂದೆ ಹೆಸರು.
ಹಾಂ
ನಮ್ಮ ಹೆಸರು ಮಂಜು ಅಂತ.
ಸರ್, ಇವು ಹಳ್ಳಿಕಾರ್ ಕಡ್ಸ್ಗಳು.
ಹೌದು ಸರ್, ಹಳ್ಳಿಕಾರೆ.
ಹಾಂ ಅಲ್ಲ, ಹಾಂ ಎಷ್ಟಲ್ಲಾಗಿದ್ದಾವೆ?
ಎರಡಲ್ಲ ಸರ್, ಎರಡಲ್ಲ.
ಎರಡೆರಡಲ್ಲಿದೆ. ಹಾಂ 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 ಸರ್, ನೀವೇ ಕೂಟ ಮಾಡ್ದವೆಲ್ಲ ಹಾಕೊಂಬಂದವ ಸರ್ ಇವು?
ಇಲ್ಲ ಸರ್, ಮಳವಳ್ಳಿ ಗಂಗಣ್ಣರು ಅಂತೇಳಿ ಅವ್ರ ಹತ್ರದಿಂದ ಹಾಕೊಂಡು ಬಂದಿದ್ದು ನಾವು.
ಹಾಂ ಹಾಕೊಂಬಂದಿದ್ದು. ಹಾಂ ಸರ್, ಎಷ್ಟು ದಿನ ಆಯ್ತು ಹಾಕೊಂಬಂದು?
ಭಾನುವಾರ ನಾಳೆ ಇವತ್ತು ಏಳು ದಿನ ಸರ್, ಒಂದು ವಾರ ಆಗ್ತು.
ಒಂದು ವಾರ. ಹಾಂ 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 ಜಾತ್ರೆಗಳು ಮಾಡ್ತೀರಾ?
ಜಾತ್ರೆಗಳು ಮಾಡುವ ಅಂತಲೇ ತೊಗೊಂಡಿದ್ದೀವಿ ಸರ್.
ಹಾಂ ಸರ್, ಯಾವ ಜಾತ್ರೆ ಮಾಡ್ತೀರಾ?
ನಾವು ಕೆಂಗಲ್ಲು, ಹೇಮಗಿರಿ, ಬನ್ನೂರು, ಆದಷ್ಟು ಜಾತ್ರೆಗಳು ಇಲ್ಲಿಂದ ಈಚೆಗೆ ಬರ್ತವೆ.
ಹಾಂ ಹಾಂ ಎಲ್ಲ ಜಾತ್ರೆಗಳು ಮಾಡ್ತೀರಾ?
ನಮ್ಗೆ ಯಾವುದಕ್ಕೆ ಹಾಕ್ಬೇಕು ಅನ್ನಿಸ್ತದೆ ಅದಕ್ಕೆ ಹಾಕ್ತೀವಿ ಸರ್.
ಹಾಂ ಹಾಕ್ತೀರಾ ಸರ್. ಎರಡೆರಡಲ್ಲು.
ಎರಡೆರಡಲ್ಲು
ಹಾಂ ಸರ್, ಬೆಲೆ ಏನಾಗಿದ್ದಾವೆ?
ಇವು ಸರ್. ಅಲ್ಲೇ ಗಂಗಣ್ಣವ್ರ ಕೈಗೇನೆ ಐದು ಲಕ್ಷದ ಐದು ಸಾವಿರ, ಐದು ಐದು.
ಐದು ಐದು. ಹಾಂ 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 ಸರ್, ತುಂಬ ದುಬಾರಿ ಆಗಿದ್ದಾವೆ ಬೆಲೆ. ಸರ್, ಕೊಟ್ಟಿದ್ದ ಕಾರಣ ಏನು ಸರ್ ಅಷ್ಟು ದುಡ್ಡು ದುಡ್ಡು ಕೊಟ್ಟು ಹಾಕೊಂಬಂದಿದ್ದೀರಾ?
ಅಂದರೆ ಸರ್ ನಾವು ಯಾವಾಗನ ತಕರ್ತಿದ್ದೋ ಅಂದರೆ ಅವತ್ತೇನು ದನಿಗೆ ಒಂದು ಮೈ ಚಾಯ್ಸ್ ಮಾಡ್ಕೊಬರೋ ಅಂತ ಹೋಗಿದ್ದೋ.
ಹಾಂ ಹಾಂ
ಅಷ್ಟರಲ್ಲಿ ಈ ದನ ನೋಡ್ದೋ, ಎಲ್ಲ ಎರಡು ದಪ್ಪ ಹೋಗಿದ್ದೋ, ಅವ್ರ ಹತ್ರನೇ ಇದ್ದೋ, ಚಿಕ್ಕದ್ರಲ್ಲಿ ಹೋಗಿದ್ದೋ.
ಹ್ಞೂ
ಆವಾಗ ಕೊಡಲ್ಲ ಅಂತಿದ್ರು. ಅವತ್ತು ಕಾರಣಾಂತರ ಹೋದೋ. ಹೋದಾಗ ಕೊಡ್ತೀವಿ, ಕೊಡಲ್ಲ ಕಣಪ್ಪ ಅವರು ಅಂತ ಅಂದರು ಗಂಗಣ್ಣವರು.
ಹಾಂ ಹಾಂ ಹಾಂ
ಆಗ ಸರ್ ಆಲೇ ಒಂದಪ್ಪ ಬಂದಿದ್ದೀವಿ, ಕೇಳೋ ನಾವು ಒಂದಪ್ಪ ತಗೋಬೇಕು ಅಂತ ಆಸೆ ಕೊಡಿ ಸರ್ ಅಂತ ಅಂದು.
ಹಾಂ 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 ಹಾಂ
ಆವಾಗ ವ್ಯಾಪಾರ ಹೇಳಿ ತಗೊಂಡು. ಅಂದರೆ ಈಗ ಅತಿ ದುಬಾರಿ ಬೆಲೆಗೆ ಹೆಣ್ಣು ದನ ಆಗಿರೋದು ಗಂಡೆ ತಾಗವೆ.
ಹಾಂ
ಹೆಣ್ಣು ದನ ಇದೇ ಕರ್ನಾಟಕದಲ್ಲೇ ಮೊಟ್ಟ ಮೊದಲು ಅಂತ ಹೇಳ್ತಾವ್ರೆ ಸರ್ ಎಲ್ಲ.
ಮೊದಲು. ಹಾಂ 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 ಅಲ್ಲ, ನಮಗೂ ಗೊತ್ತಿಲ್ಲ, ಐದು ಲಕ್ಷಕ್ಕೆ ಯಾವ ಮಾಡಿರಲಿಲ್ಲ, ಮಾರಿರಲಿಲ್ಲ ಅನ್ಕೋತೀನಿ.
ನಾನು ಹೆಮ್ಮೆಯಿಂದ ಹೇಳ್ಕತೆ ಇಲ್ಲ, ಅಂದರೆ ಎಲ್ಲ ಹೇಳ್ತಾ ಇರೋದು ಗಂಡೆತ್ತ ಆಗೈತೆ, ಹೆಣ್ಣು ದನ ಇಷ್ಟು ದುಬಾರಿ ಬೆಲೆಗೆ ಯಾವಾಗೂ ಮಾರು ಇಲ್ಲ, ತಗೊಂಡು ಇಲ್ಲ ಅಂತ ಹೇಳ್ತಾರೆ.
ಹಾಂ ಹಾಂ ಹೌದೌದೌದು.
ಹಂಗಾಗಿ ತಗೋಬೇಕು ಅನ್ನಿಸ್ತದೆ ಸರ್, ತಗೊಂಡು ಅಷ್ಟೇ ಸರ್.
ಹಾಂ ಹಾಂ ಹಾಂ
ಅವಾಗಿಂದ ನಾವು ತಗೊಳ್ತಿದ್ದೋ ನಾವು.
ಹಾಂ
ಅಂದರೆ ಇದು ಇಷ್ಟು ದುಡ್ಡು ಕೊಟ್ಟು ತಗೊಂಡ್ರೆ ಇದೇ ಪ್ರಶ್ನೆ ಸರ್.
ಇದೇ ಫಸ್ಟ್ ಟೈಮು.
ಯಾವ ಹೆಣ್ಣಸುಗಳು ಮಾರಿಲ್ಲ ಅನಿಸುತ್ತೆ ಈ ದುಡ್ಡಿಗೆ.
ಫಸ್ಟ್ ಟೈಮ್. ಇಲ್ಲ ಇಲ್ಲ ಸರ್, ಮಾರಿಲ್ಲ.
ಹಾಂ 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 ಹಾಂ
ಹೋದನೇ ವರ್ಷವೂ ನಾವೇ ಕೂಟ ಮಾಡಿ ಮೂರು ಲಕ್ಷ ಮೂವತ್ತೈದು ಸಾವಿರ ಕೊಟ್ಟಿದ್ದು.
ಹಾಂ ಹಾಂ.
ಅಂದರೆ ಅದಕ್ಕಿಂತ ನಾಲ್ಕು ಇಪ್ಪತ್ತಕ್ಕೇನೋ ಹೋದ ಸಲ ಒಂದು ಜೊತೆ ಮಾರಿದ್ದು.
ಹ್ಞೂ.
ಈಗ ಹೈಯೆಸ್ಟು ಬೆಲೆ ಅಂದರೆ ಇವೇನೆ.
ಅಂದರೆ ನಿಮಗೆ ಯಾವಾಗಿಂದ ಕಟ್ತಾ ಇರೋದು ನೀವು ಈ ಹಳ್ಳಿಕಾರು ಇದು ಶೋಕಿ ಮಾಡ್ತಾ ಇರೋದು?
ಅಂದರೆ ನಮ್ಮ ತಾತರ ಕಾಲದಿಂದಲೂ ಮೊದಲು ಮೊದಲಿಂದನೂ ಐತೆ, ಇವತ್ತಿಂದೇನಿಲ್ಲ.
ಹಾಂ, ಅದು ನೀವು ಉಳ್ಸ್ಕೊಂಡು ಹೋಗ್ತಾ ಇದ್ದೀರಾ ತಲೆಮಾರಲ್ಲಿ.
ಅದನ್ನೇ ಉಳಿಸ್ಕೊಂಡು ನಮ್ಮ ತಾ ನಮ್ಮ ಅಪ್ಪರು ಮಾಡ್ತಿದ್ರು, ಅದನ್ನೇ ನಾವು ಕಂಟಿನ್ಯೂ ಮಾಡ್ಕೊಂಡಿದ್ದೀವಿ.
ಹಾಂ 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 ಹಾಂ. ಐದು ಲಕ್ಷ ಅಂದರೆ ಎರಡಲ್ಲೂ ಅಂತೀರಾ? ಎರಡಲ್ಲಿಗೆ ತುಂಬ ಬೆಳವಣಿಗೆ ಕೂಡ ಆಗಿದ್ದಾವೆ. ಹಾಂ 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 ಹಾಂ.
ಬೆಳವಣಿಗೆನೇ ಬಂದೈತೆ ಸರ್, ಬೆಳವಣಿಗೆನೇ ಬಂದೈತೆ.
ಸೊ ಅಂದರೆ ಪ್ರೈಸ್ ಮಾಡಬೇಕಂತ ನೀವು ತಗೊಂಡಿರೋದು. ಹಾಂ ಹಾಂ ಹಾಂ.
ತಗೊಂಡಿದ್ದೀವಿ ಸರ್. ಪ್ರಯತ್ನ ಮಾಡಬೇಕು, ಆಮ್ಯಾಕೆ ಹಳ್ಳಿ ಕರ್ತಳಿನ ಉಳಿಸ್ಬೇಕು, ಮತ್ತು ಸಾಕಬೇಕು, ಅದಕ್ಕೋಸ್ಕರ ತಗೊಂಡಿದ್ದೀವಿ ಸರ್.
ಉಳಿಸ್ಬೇಕು, ಹೌದು, ನಿಜ. ಹಾಂ ಹಾಂ ಹಾಂ
ಆವಾಗಿಂದ ತಗೋತಿದ್ದೋ, ಅಂದರೆ ಇವನ್ನು ತಗೊಂಡಿದ್ದೀವಿ ಸರ್. ಸಾಕಬೇಕು ಅನ್ನೋ ಖುಷಿಲೇ ತಗೋತೀವಿ ಸರ್.
ಹಾಂ
ತಗೊಳ್ಳೋ ಗಂಟ ಹಿಂದೆ ಮುಂದೆ ಯೋಚನೆ ಮಾಡ್ತೀವಿ ಸರ್.
ಹಾಂ ಹಾಂ
ತಗೊಂಡಾದ್ಮೇಲೆ ಮಾರಲೇ ಎರಡು ವರ್ಷ ಇರಲಿ ಮಡಿಕತ್ತೀವಿ ಸರ್.
ಹಾಂ
ಅದರಲ್ಲೇನು ಇದಿಲ್ಲ, ಮಾರಲೇಬೇಕು ಅಂತೇನು ತಗೊಳ್ಳಲ್ಲ, ತಗೊಂಡಾದ್ಮೇಲೆ ಮಡಿಕತ್ತೀವಿ ಸರ್.
ಹಾಂ. ಒಟ್ಟಲ್ಲಿ ಒಂದು ತಗೊಂಡು ಉಳಿಸ್ಬೇಕು, ಹಳ್ಳಿಕಾರ್ ತಳಿನ ಬೆಳೆಸ್ಬೇಕು ಅಂತ ನಿಮ್ಮದೊಂದು ಪ್ರಯತ್ನ.
ಹೌದು ಸರ್.
ಹಾಂ ಹಾಂ ಹಾಂ. ಸರ್, ಇದಕ್ಕೆಲ್ಲ ಮೇವೆಲ್ಲ ಏನು ಕೊಡ್ತೀರಾ ಮೇಂಟೆನೆನ್ಸು?
ಸರ್ ಮೇಂಟೆನೆನ್ಸು ಒಣಹುಲ್ಲೆ ಹಾಕೋದು ನಾವು.
ಹಾಂ
ಹಾಲು, ಬೆಣ್ಣೆ, ರವೆ ಗಂಜಿ, ರವೆ ಬೂಸ, ಗೋಧಿ ಬೂಸ, ಅಳ್ದ ಅಳ್ಜೋಳದ ನುಚ್ಚು ಇಂಥವೆಲ್ಲನೂ ಕೊಡ್ತೀವಿ ಸರ್.
ಹಾಂ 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 ಹಾಂ. ಹುಲ್ಲು ಒಣಹುಲ್ಲು ಹಾಕ್ತೀರಾ?
ಒಣಹುಲ್ಲೆ ಸರ್, ಒಣಹುಲ್ಲೆ.
ಒಣಹುಲ್ಲು, ಹಸ್ರು ಹಾಕಂಗಿಲ್ಲ.
ನಾವೇನು ಹಸ್ರು ಹಾಕಲ್ಲ, ಒಣಹುಲ್ಲೆ ಇವಾಗ ಹಾಕೋದು.
ಹಾಂ ಹಾಂ ಹಾಂ. ಸರ್, ಕೂಟ ಎಲ್ಲ ಪಕ್ಕ ಇದ್ದಾವ? ಚೆನ್ನಾಗಿ ಬಿದ್ದಿದ್ದಾವೆ.
ಪಕ್ಕ ಐತೆ ಸರ್, ಒಂದೇ ಬ್ಲಡ್ ಬ್ಲಡ್ ಗ್ರೂಪು
ಹಾಂ ಹಾಂ. ಹ್ಞೂ. ಅಂದರೆ ಯಾವ ಊರಿಗೆ ಹುಟ್ಟಿರೋದು ಏನು ಗೊತ್ತಿಲ್ವಾ ನಿಮಗೆ?
ಸರ್. ಅಷ್ಟು ನಾನು ಕೇಳಲಿಲ್ಲ, ಏನೋ ಒಂದೇ ಊರಿಗೆ ಹುಟ್ಟವೆ ಅನ್ನೋ ರೀತಿ ಕಂಡು ಹಂಗಾಗಿ ತಗೊಂಡಿದ್ದೀವಿ ಸರ್.
ಹಾಂ, ಐಡಿಯಾ ಇಲ್ಲ. ಹಾಂ ಹಾಂ ಹಾಂ. ಕಾಣ್ತವೆ. ಹಾಂ ಹಾಂ ಹಾಂ.
ಈಗ ಕೆಲವರು ಗೊತ್ತಿಲ್ಲದವರು ಅದು ಇದು ಅಂತ ಹೇಳ್ತಾರೆ, ನಮಗೆ ಯಾವ ಊರಿಗೆ ಹುಟ್ಟವೆ ಅಂತ ಏನು ಗೊತ್ತಿಲ್ಲ, ಚೆನ್ನಾಗಿದ್ದಾವೆ ಅಂದ್ಬಿಟ್ಟು ತಗೊಂಡಿದ್ದೀವಿ ಸರ್.
ಹೌದು, ಗೊತ್ತಿಲ್ಲ. ಬಟ್ ಕೂಟ ಚೆನ್ನಾಗಿದ್ದಾವೆ. ಹಾಂ ಸರ್, ಅಂದರೆ ಜಾತ್ರೆ ಎಲ್ಲ ಮುಗಿಯೋ ತನಕ ಏನು ವ್ಯಾಪಾರಕ್ಕೆ ಇಟ್ಟಲ್ಲ ನೀವು?
ಇಲ್ಲ ಸರ್, ಇರಲಿ ಅಂತ ತಗೊಂಡಿದ್ದೀವಿ ಸರ್.
ಹಾಂ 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 ಹಾಂ.
ಹೌದು ಸರ್.
ಯಾರ ಕೇಳಿದ್ರು ಕೊಡ್ತೀರಾ ವ್ಯಾಪಾರಕ್ಕೆ?
ನೋಡುವ ಸರ್, ಜಾತ್ರೆ ಮಾಡೈತೆ ನೋಡುವ.
ಹಾಂ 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 ಹಾಂ
ನಮಗೆ ಹೇಮಗಿರಿ ಬೇಬಿ ಅವೆ, ಅವು ಐತೆ ನೋಡುವ, ಹೆಂಗಾಯ್ತದೆ ಹಂಗೆ ಮಾಡ್ತೀವಿ ಸರ್. ಆಮೇಲೆ
ಹಾಂ. ಅಂದರೆ ನೀವು ಓರಿ ಕೊಡಿಸಿ ಯಾವುದೂ ಕರು ಹಾಕ್ಸಿಲ್ಲ, ಬರೀ ಹಸುಗಳನ್ನ?
ಇಲ್ಲ ಸರ್, ಬೇರೆ ಮಡಿಕೊಂಡಿದ್ದೀವಿ, ಅದನ್ನು ಅದನ್ನು ನಾಟಿ ಹಸ ಮಡಿಕೊಂಡಿದ್ದೀವಿ, ಅದಕ್ಕೆ ಸಪ್ರೇಟ್ ಅಂತ ಮಡಿಕೊಂಡಿದ್ದೀವಿ.
ಹಾಂ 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 ಹಾಂ. ಸಪ್ರೇಟ್, ಹೌದು ಹೌದು.
ಇವಕ್ಕೆ ಅದ್ರ ಹಾಲನ್ನು ಹಾಕತ್ತೀವಿ, ಎಮ್ಮೆ ಐತೆ ಅದ್ರ ಬೆಣ್ಣೆ ಎಲ್ಲನೂ ಕೊಡ್ತೀವಿ ಸರ್.
ಹಾಂ
ನಾವು ಹೊರ್ಗಡೆನು ಜಾಸ್ತಿ ಕೊಂಡಲ್ಲ, ಮನೆಯಲ್ಲೇ ಯೂಸ್ ಮಾಡ್ಕೊತೀವಿ ಸರ್.
ಹಾಂ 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 ಹಾಂ. ಅಂದರೆ ಕಡೆ ಆಗೋವರೆಗೂ ಇವು ಹೆಸ್ರು ಮಾಡೋವಂಥ ಕಟ್ಸ್ಗಳು.
ಹಾಂ, ಹೆಸ್ರು ಮಾಡೋ ಅಂಥ ಇವಕ್ಕೆ ಐತೆ ಸರ್, ಏನು ಸಮಸ್ಯೆ ಇಲ್ಲ.
ಹಾಂ ಹಾಂ ಹಾಂ
ಯಾರ್ತವೇ ಇದ್ರೂ ಕಡೆ ಆದ್ರೂ ಉಳ್ಕೋತವೆ ಸರ್ ಇವು.
ಹೌದು, ಉಳ್ಕೊತವೆ. ಹಾಂ, ಕಡೆ ಆದಮೇಲೆ ಓರಿಗಿರಿ ಕೊಡ್ಸ್ಕೊಂಡು ಬೇಕಾದ್ರೆ ಕರು ಹಾಕೊಬೋದು.
ಇಲ್ಲ ಸರ್, ಅಪ್ಪರ ದಿನ ಆವಾಗನೂ ಇರ್ತವೆ, ಆವಾಗನೂ ಇರ್ತವೆ, ಏನು ಸಮಸ್ಯೆ ಇಲ್ಲ.
ಹಾಂ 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 ಹಾಂ. ಅಲ್ಲ, ಏಕೆಂದರೆ ಇವಾಗ ತುಂಬ ದೊಡ್ಡದಾಗಿದ್ದಾವೆ ಕಟ್ಸ್ಗಳು, ಬೆಳೆದಿದ್ದಾವೆ.
ಹೌದು ಸರ್,
ಅಂದರೆ ಆ ಕಡೆ ಆಗೋಷ್ಟರಲ್ಲಿ ತುಂಬ ಅದು ಹೋರಿ ಥರ ಬೆಳೀತವೆ. ಸೊ ಇದರಲ್ಲಿ ಕರು ಹಾಕ್ಸಿದ್ರೆ ಒಳ್ಳೆ ಕರುಗಳು ಬಿದ್ದು ಮತ್ತೆ ಇನ್ನೂ ಹಳ್ಳಿಕಾರ್ ತಳಿ ಉಳಿತದೆ.
ಬೆಳೀತವೆ ಸರ್. ಹೌದು ಸರ್, ಓರಿಗೇನು ಸರ್ ಕಮ್ಮಿ ಬೆಳೆ ಇಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಐತೆ ಸರ್ ಇದು.
ಹಾಂ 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 ಹಾಂ
ಬೆಳೀತವೆ ಸರ್, ಓರಿಗೇನು ತಪ್ಪಿಲ್ಲ ಸರ್,
ಹಾಂ ಹಾಂ ಹಾಂ
ಓರಿಗಿಂತ ಬೆಳೀತವೆ ಮೇಲಕ್ಕೇನೆ.
ಹಾಂ ಹೌದು ಸರ್. ಹಂಗೆ ತಮ್ಮ ಮೊಬೈಲ್ ನಂಬರ್ ಹೇಳಿ ಸರ್.
Nine five three five nine five three nine eight zero.
ಹಾಂ.